ಕೋಳಿ ಕಾಳಗಕ್ಕೆ ಪೊಲೀಸ್ ನಿರ್ಬಂಧ ನಡುವೆ ತಾನೇ ಮುಂದೆ ನಿಂತು ಕೋಳಿ ಅಂಕ ಮಾಡಿಸಿದ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಪ್ರಕರಣ ದಾಖಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲದ ಕೇಪು ಎಂಬಲ್ಲಿ ಪೊಲೀಸ್ ನಿರ್ಬಂಧ ಮುರಿದು ಶಾಸಕ ಅಶೋಕ್ ಕುಮಾರ್ ರೈ ತಾವೇ ಮುಂದೆ ನಿಂತು ಕೋಳಿ ಕಟ್ಟಿ ಎಂದು ಹೇಳಿದ್ದಾರೆ. ಇದರ ಪರಿಣಾಮ ಶಾಸಕ ಅಶೋಕ್ ರೈ ಸೇರಿದಂತೆ ಹದಿನೇಳು ಜನರ ಮೇಲೆ ವಿಟ್ಲ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಕಾನೂನು ಬಾಹಿರ ಕೃತ್ಯವನ್ನು ನಡೆಸಲು ಪ್ರಚೋದನೆ ನೀಡಿದ ಮತ್ತು ದುಷ್ಪ್ರೇರಣೆಯನ್ನು ನೀಡಿದ ಆರೋಪದ ಮೇಲೆ ಶಾಸಕ ಅಶೋಕ್ ರೈ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಾಣಿಗಳ ಮೇಲೆ ಕ್ರೌರ್ಯ ಕಾಯ್ದೆಯನ್ವಯ ಪ್ರಕರಣ ದಾಖಲಾಗಿದೆ. ಕೋಳಿ ಅಂಕಕ್ಕೆ ತಂದಿದ್ದ ಇಪ್ಪತ್ತೆರಡು ಹುಂಜ ಕೋಳಿ ಹಾಗೂ ಕೋಳಿ ಅಂಕಕ್ಕೆ ಬಳಸುವ ಬಾಳು ವಿಟ್ಲ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೇಪು ಶ್ರೀ ಬುಳ್ಳಾಲ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆದ ಕಜಂಬು ಜಾತ್ರೋತ್ಸವದ ವೇಳೆ ಕೋಳಿ ಕಾಳಗ ನಡೆಯುತ್ತಿದ್ದು, ಜಾತ್ರೋತ್ಸವದ ಹಿನ್ನೆಲೆಯಲ್ಲಿ ವರ್ಷಕ್ಕೊಮ್ಮೆ ಇಲ್ಲಿ ಕೋಳಿ ಅಂಕ ನಡೆಯುತ್ತದೆ. ಯಾವುದೇ ಜೂಜು ಕಟ್ಟದೆ ಧಾರ್ಮಿಕ ಹಿನ್ನೆಲೆ ಆಧಾರದಲ್ಲಿ ನಡೆಯುವ ಕೋಳಿ ಅಂಕ ಇದೆಂದು ಶಾಸಕ ರೈ ವಾದಿಸಿದ್ರು. ಪೊಲೀಸರು ಇದಕ್ಕೆ ಕಿವಿಗೊಡಲಿಲ್ಲ. ಇದು ಪ್ರಾಣಿಗಳ ಮೇಲಿನ ಹಿಂಸೆ ತಡೆ ಕಾಯ್ದೆಯಡಿ ಬರುತ್ತದೆ ಎಂದು ಪೊಲೀಸರು ಹೇಳಿದ್ರು. ಶಾಸಕರು ಅದನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ನೀವು ಬಂಧಿಸುವುದಿದ್ದರೆ ನನ್ನನ್ನೇ ಮೊದಲು ಬಂಧಿಸಿ ಎಂದು ಸ್ಥಳದಲ್ಲಿದ್ದ ಪೊಲೀಸರಿಗೆ ಹೇಳಿದ್ದಾರೆ. ಆಗ ಅವರ ಮಾತಿಗೆ ಭಾರಿ ಚಪ್ಪಾಳೆಗಳು ಬಿದ್ದಿದ್ದವು. ಜನರು ಹುರುಪಿನಿಂದ ಕೋಳಿ ಕಾಳಗದ ಬಾಳ್ ಎಂಬ ಚೂರಿಯನ್ನು ಕೋಳಿಗಳ ಕಾಲಿಗೆ ಕಟ್ಟಿ ಕೋಳಿಗಳ ಹಾರಾಟ ಹೋರಾಟ ನಡೆಸಿದ್ದಾರೆ. ಶಾಸಕರು ಇಲ್ಲಿಂದ ಹೊರ ಹೋಗುತ್ತಿರುವಂತೆ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಕಟ್ಲೆ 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 ಏ ಸ್ವಲ್ಪ ಕಟ್ಲೆ ಕಟ್ಲಿ ಕಟ್ಲಿ ಒಂದು ಸಾಯಂಕಾಲದವರೆ ಕಟ್ಲಿ. ಜೂಜೇನು ಇಲ್ಲಲ್ಲ. kerala ಬಲಿ ಪಡ್ಚು ಕೋರಿ ಕಟ್ಲೆ ಬಯ್ಯ ಮುಟ್ಟ. ಹಾ ಆಜು ಗಂಟೆ ಮುಟ್ಟ ಕಟ್ಲೆ ಮುಟ್ಟ ಕಟ್ಲಿ ಕಟ್ಲೆ ಕಟ್ಲೆ ಕೋರಿ ಕಟ್ಲೆ ಕಟ್ಲೆ ದಾದ ಬಲಿ ಪಡ್ಚಿ ದಾದ ಕಟ್ಲೆ ನಿಕ್ಲಿ ಐದು ಆಜು ಗಂಟೆ ಮುಟ್ಟ ಕಟ್ಲಿ. ಉಳ್ಳೆ ಐದು ಗಂಟೆ ಒಂದು ಹತ್ತು ಗಂಟೆ.